ಅವರಿಗೆ ಹೇಳಿದಿರಲ್ಲ, ಗಮನಕ್ಕೆ ತಂದಿದ್ದೀರಲ್ಲ, ಹೇಳಿ ಮತ್ತೆ ಎಲ್ಲಿಯಾದ್ರೂ ಹೋಗುವ ಕಾರ್ಯಕ್ರಮ ಇತ್ತು.
ಹೌದೌದೌದು, ಅಲ್ಲಿ ಎದುರಿಗೆ ಆಫೀಸ್. ನಾನು ಉಡುಪಿಯಲ್ಲಿ ನಾ ಅಲ್ಲಿ ಮಾತ್ರ ಹೊರಗೆ.
ಕರ್ನಾಟಕ ಮೂಲ ಬುಡಕಟ್ಟುಗಳ ಒಕ್ಕೂಟದ ಒಂದು ಅಡಿಯಲ್ಲಿ ಕರ್ನಾಟಕದಲ್ಲಿ ಏನು 12 ಸಮುದಾಯದವರು ಇದ್ದೇವೆ.
ಅಲ್ಲಿ ಎಂತ ವಿಶೇಷ?
ಸೊ ಈ 12 ಸಮುದಾಯಕ್ಕೆ ಅರಣ್ಯವಾಸಿಗಳು ನಾವು ಏನಾಗಿದ್ದೇವೆ, ಈ ಅರಣ್ಯವಾಸಿಗಳಲ್ಲಿ ಅವರಿಗೆ ಎಲ್ಲಿ ನಾವು ವಾಸಿಸ್ತಿದ್ದೇವೆ ಅಲ್ಲಿಗೆ ಹಕ್ಕುಪತ್ರ ಕೊಡಬೇಕು ಎನ್ನುವಂಥದ್ದು ಈಗಾಗಲೇ ಸರ್ಕಾರ ಆದೇಶವನ್ನು ಹೊರಡಿಸಿದೆ.
ಎಲ್ಲಿದ್ದೀರಿ ನೀವು? ಗ್ರೌಂಡಲ್ಲಿ ಎಂತ ಉಂಟು ಇವತ್ತು? ಹೌದಾ, ಎಷ್ಟೊತ್ತರೆ ಉಂಟು?
ಆದರೂ ಸಹ ಈ ಆದೇಶಗಳ ಅನುಷ್ಠಾನಕ್ಕೆ ಎಲ್ಲಿಯೋ ಒಂದು ಕಡೆ ಕುಂದುಕೊರತೆಗಳು, ಅದು ಇಲಾಖೆಯಿಂದ ಇರ್ಬೋದು ಅಥವಾ ಅಲ್ಲಿಯ ಸ್ಥಳೀಯ ಒಂದು ಇದರಿಂದ ಇರ್ಬೋದು, ಒಂದು ಅಡಚಣೆಗಳು ನಮ್ಮ ಸಮುದಾಯದ ಸಂದರ್ಭದಲ್ಲಿ ಆಗ್ತಾ ಇದೆ.
ಹೌದಾ, ಮತ್ತೊಂದು ನಿನ್ನೆ ಅಂತ ಇತ್ತಾ? ನಿನ್ನೆ ಮತ್ತೊಂದು ನಮ್ದು ಗೇಟಿಗೆ ಇದುಂಟು ಅಲ್ಲಿ ಕಾಂಪಿಟೇಷನ್ ಇತ್ತಾ? ಹೌದಾ, ನೀವು ಹೋಗ್ಲಿಲ್ವಾ?
ಈ ಸಂದರ್ಭದಲ್ಲಿ ಸರ್ಕಾರ ಒಂದು ತೀವ್ರ ರೀತಿಯ ಒಂದು ಕೆಲಸ ಮಾಡಬೇಕು.
ಯಾರೆಲ್ಲ ಇದ್ರಲ್ಲಿ?
ಮತ್ತು ನಮ್ಮ ಸಮುದಾಯಕ್ಕೆ ಒಟ್ಟು ನಮ್ಮ ಕರ್ನಾಟಕದಲ್ಲಿ 12 ಸಮುದಾಯ ಏನಿದೆ ಆದಿವಾಸಿಗಳು, ಸೊ ಇದು ಇವರಿಗೆ ಒಂದು ಹಕ್ಕುಪತ್ರಗಳನ್ನು ಕೊಡಬೇಕು ಎನ್ನುವಂಥದ್ದು ನಾವು ಇವತ್ತು ಹಕ್ಕೊತ್ತಾಯವಾಗಿ ನಮ್ಮ ಇಲ್ಲಿ ನಾವು ಮಾಡ್ತಾ ಇದ್ದೇವೆ.
ಆಯ್ತು, ಇದ್ರೆ ಹೇಳು.
ಅಡಿ ಸಲ್ಲಿಸಿದ ಅರ್ಜಿಗಳನ್ನು ಪರಿಗಣಿಸಿ ಭೂಮಿಯನ್ನು ತುರ್ತಾಗಿ ಮಂಜೂರು ಮಾಡಬೇಕು ಎನ್ನುವಂಥದ್ದು. ಎರಡನೇದಾಗಿ, ಬುಡಕಟ್ಟು ಸಮುದಾಯದವರು ತಲತಲಾಂತರದಿಂದ ವಾಸಿಸುವ ಭೂಮಿಯನ್ನು ಅವರಿಗೆ ನೀಡುವುದು.